news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಗುಂಡಿಗಳ ತವರೂರಾದ ಕೊರಟಗೆರೆಯ ಗ್ರಾಮೀಣ ಭಾಗದ ಸಂಪರ್ಕ ಮುಖ್ಯ ರಸ್ತೆಗಳು. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಪ್ರತಿನಿತ್ಯವೂ ರಸ್ತೆಗಳಲ್ಲಿ ಅಪಘಾತ. ಗುಂಡಿಗಳ ತವರೂರಾದ ಕೊರಟಗೆರೆಯ ಗ್ರಾಮೀಣ ಭಾಗದ ಸಂಪರ್ಕದ ಮುಖ್ಯ ರಸ್ತೆಗಳು ಕಾಮಗಾರಿಗಳ ಮುಗಿಸಿ ನಿರ್ವಹಣೆಯನ್ನ ಮಾಡದೆ ಕಾಣೆಯಾದ ಪಿಡಬ್ಲ್ಯೂಡಿ ಗುತ್ತಿಗೆದಾರರು. ಕಳಪೆ ಕಾಮಗಾರಿಗಳಿಂದ ರಸ್ತೆಗಳ ಸೇತುವೆ ಬಳಿಗಳಲ್ಲಿ ಅತಿ ಹೆಚ್ಚು ಗುಂಡಿಗಳು ಬಿದ್ದು ರಸ್ತೆಗಳಿಂದ ಅಪಘಾತಕ್ಕೆ ಆಹ್ವಾನ. ಕೊರಟಗೆರೆಯಿಂದ ಹೊಳವನಹಳ್ಳಿ ಮಾರ್ಗದ ಗೌರಿಬಿದನೂರು ಸಂಪರ್ಕದ ಪಿಡಬ್ಲ್ಯೂಡಿ ಮುಖ್ಯ ರಸ್ತೆ, ಹೊಳವನಹಳ್ಳಿಯ ನಾಗರಕೆರೆ ಹಿಂಭಾಗದ ಪಿಡಬ್ಲ್ಯೂಡಿ ಮುಖ್ಯ ರಸ್ತೆಯಲ್ಲಿ ಐವತ್ತಕ್ಕೂ ಅಧಿಕ ಗುಂಡಿಗಳು. ಬೈರೇನಹಳ್ಳಿಯಿಂದ ಬಿಡಿಪುರ ಸಂಪರ್ಕದ ನೂತನ ಮುಖ್ಯ ರಸ್ತೆಯ ಗುಂಡಿಗಳು ಅಪಘಾತಕ್ಕೆ ಆಹ್ವಾನವನ್ನ ಮಾಡ್ತಾ ಇದೆ. ತುಮಕೂರು ಮತ್ತು ಬೆಂಗಳೂರಿನ ಹೊರ ರಾಜ್ಯಕ್ಕೆ ಪ್ರತಿದಿನವೂ ಸಾವಿರಕ್ಕೂ ಅಧಿಕ ವಾಹನಗಳ ಸಂಚಾರ. ಸೇತುವೆಗಳ ಬಳಿ ಬಿದ್ದಿರುವಂತಹ ಗುಂಡಿಗಳಿಗೆ ಪಿಡಬ್ಲ್ಯೂಡಿ ಇಲಾಖೆಯಿಂದ ಮುಕ್ತಿ ಯಾವಾಗ? ಪಿಡಬ್ಲ್ಯೂಡಿ ಇಲಾಖೆಯ ರಸ್ತೆ ಕಾಮಗಾರಿಗಳ ಗುತ್ತಿಗೆದಾರರೇ ಕಾಣೆಯಾಗಿದ್ದಾರೆ. ಅಪಘಾತಕ್ಕೆ ಆಹ್ವಾನವನ್ನ ನೀಡುತ್ತಿದೆ ಪಿಡಬ್ಲ್ಯೂಡಿ ಇಲಾಖೆಯ ಮುಖ್ಯ ರಸ್ತೆಯ ಗುಂಡಿಗಳು.
ರಸ್ತೆ ಓಡಾಡೋ ಜನಗಳು ಇಲ್ಲಿ ರಸ್ತೆ ತುಂಬಾ ಹಾಳಾಗಿದೆ. ಜನಗಳು ತುಂಬಾ ಒದ್ದಾಡ್ತಾ ಇದ್ದಾರೆ. ರಸ್ತೆ ನೀವು ನೋಡ್ತಾ ಇದ್ದೀರಲ್ಲ, ತುಂಬಾ ಗುಂಡಿಗಳು ಹೆಂಗ್ ಬಿದ್ದಿದೆ, ಯಾವ ಕಡೆ ಜನ ಹೆಂಗ್ ಬಂದು ದಿನ ಎರಡು ಮೂರು ಜನ ಬಿದ್ದೋಗ್ತಾ ಇದ್ದಾರೆ. ಇಲ್ಲೆಲ್ಲ ಓಡಾಡಕ್ಕೆ ಬಸ್ಸು ಬೇರೆ ಗಾಡಿಗಳು ಬಂದು ತುಂಬಾ ಆಕ್ಸಿಡೆಂಟ್ಗಳಾಗಿದೆ. ಜನಗಳೆಲ್ಲೂ ತುಂಬಾ ತೊಂದರೆಯಲ್ಲಿ ಓಡಾಡ್ತಾರೆ. ಯಾವ ಕಡೆಯಿಂದ ಯಾವ ಕಡೆ ಬಂದರೂ ಆಗ್ತಾ ಇಲ್ಲ. ಇದು ಬಿಟ್ಟು ಅಕ್ಕಿರಾಂಪುರ, ಬಿಡಿಪುರ ಎಲ್ಲ ಕಡೆನೂ ತುಮಕೂರು ಟು ಗೌರಿಬಿದನೂರು ರೋಡಲ್ಲಿ ಕೊರಟಗೆರೆಯಿಂದ ಹಿಂಗಿದೆ. ಹೊಳವನಹಳ್ಳಿಯಿಂದ ಶುರುವಾಗಿರೋ ರೋಡು ಇದು. ತುಂಬಾನೇ ತೊಂದರೆ ಇದೆ ಸಾರ್ವಜನಿಕರಿಗೆ. ವಾಹನ ಚಾಲನೆ ಮಾಡೋಕ್ಕೆ ಒಳ್ಳೆ ದಾರಿ ಮಾಡಿಕೊಡಿ.
ಅಪಘಾತ ಆಗಿದೆ ಆಗ್ಲೇ?
ಅಪಘಾತಗಳಾಗಿದೆ, ತುಂಬಾ ಆಗಿದೆ.
ಹ್ಮ್
ಅದನ್ನ ಸರಿ ಮಾಡ್ಕೊಡಿ. ಪಿ ಡಬ್ಲ್ಯೂ ಡಿ ಏನಿದ್ದೀರಾ, ಬಂದು ಸ್ಥಳನ ಮಂಜೂರು ಮಾಡಿ ನೋಡಿ ಏನಾಗಿದೆ ಏನ್ ಬಿಟ್ಟಿದೆ. ದಯವಿಟ್ಟು ಬಂದು ಜನಗಳಿಗೆ ಸಹಾಯ ಮಾಡಿ.
ಇಂಥವ್ರಿಗೆ ಯಾರು ಬಂದಿಲ್ಲ?
ಯಾರು ಬಂದಿಲ್ಲ.
ಈ ಕಲ್ಲೆಲ್ಲ ಯಾರು ಹೊಡೆದಿರೋದು?
ಕಲ್ಲೆಲ್ಲ ಇಲ್ಲೇ ಜನಗಳು ಹಾಕಿರೋದು.
ಹ್ಮ್
ರಸ್ತೆಯಲ್ಲಿ ಓಡಾಡೋ ಜನಗಳು
ದಾರಿಲಿ ಓಡಾಡಕ್ಕಾಗಲ್ಲ, ಅದಕ್ಕೋಸ್ಕರ
ಹ್ಮ್
ಓಡಾಡಕ್ಕೋಸ್ಕರ ದಾರಿ ಗುಂಡಿ
ಜನಗಳೇ ಹಾಕಿದ್ದಾರೆ.
ಹ್ಮ್
ಬಿದ್ದಿರೋದ್ರಿಂದ ಈ ಕಲ್ಲುಗಳು ಹಾಕಿ ಮಣ್ಣು ಹೊಡ್ಕೊಂಡು ಓಡಾಡಿದ್ದಾರೆ.
ಹ್ಮ್ ಹ್ಮ್ ಇವಾಗಲೂ ಸರಿ ಇಲ್ಲ ರಸ್ತೆ ಅದು.
ಶನಿವಾರ ದಿವಸ ಟೆಂಪೋ ಬಿದ್ದಿದೆ.
ಸರಿ ಇಲ್ಲ.
ಯಾವುದೇ ಕಾರಣಕ್ಕೂ ಯಾವ್ದು ಸರಿ ಇಲ್ಲ. ಇಲ್ಲಿ ನೋಡಿ, ನೋಡ್ತಾ ಇದೀರಲ್ಲ, ಎಷ್ಟೆಷ್ಟು ಉದ್ದ, ಒಂದೂವರೆ ಅಡಿ ಎರಡು ಅಡಿ ಗುಂಡಿ ಬಿದ್ದಿದೆ.
ಹ್ಮ್ ಹ್ಮ್
ಯಾರು ಬಂದು ಯಾರು ನೋಡೋರಿಲ್ಲ.
ಹ್ಮ್ ಹ್ಮ್ ಆಳ ಎಷ್ಟಿದೆ ಅಂತ ಗೊತ್ತಾಗಲ್ಲ ಅದು.
ಯಾರು ದಯವಿಟ್ಟು ಗೊತ್ತಾಗಲ್ಲ, ನೀರಿರುತ್ತಲ್ಲ ಸರ್,
ಗೊತ್ತಾಗಲ್ಲ, ನೀರ್ ತುಂಬಿರುತ್ತಲ್ಲ ಸರ್,
ಹ್ಮ್
ನೀರು ತುಂಬಿರೋದ್ರಿಂದ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅವಾಗ.
ಬರ್ತಾರೆ ರಾತ್ರಿ, ರಾತ್ರಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಒಂಚೂರು ಹೆಚ್ಚು ಕಡಿಮೆ ಯಾರು ಗೊತ್ತಿಲ್ಲದೆ ದಾರಿ ಬಂದ್ಬಿಡ್ತಾರೆ,
ನಿನ್ನೆ ಅಕ್ಕಿರಾಂಪುರದಿಂದ ಬರ್ತಾ
ಹ್ಮ್
ಸಮ ಇರುತ್ತೆ ಅಂತ
ಟೆಂಪೋ ಬಿದ್ದೋಗಿದೆ.
ಹ್ಮ್
ಬಂದು ಬೀಳ್ತಾರೆ. ಅವ್ರು ಯಾರು ನೋಡ್ತಾರೆ, ಯಾರು ಬಿಡ್ತಾರೆ?
ಹ್ಮ್
ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದನ್ನ ದಯವಿಟ್ಟು ಬೇಗ ಎಚ್ಚೆತ್ಕೊಳ್ಳಿ, ದಾರಿನ ಸರಿ ಮಾಡ್ಕೊಡಿ.
ಹ್ಮ್ ನಿಮ್ಮ ಹೆಸರು ನಿಮ್ಮ ಹೆಸರಣ್ಣ?
ರಾಜು ಅಂತ ಹೇಳಿ, ಸೋಂಪುರ.
ಯಾವ ಊರು? ಹೌದಾ?
ಸರ್, ನಾವು ಹೊಳವನಹಳ್ಳಿ ಜನತಾ ಕಾಲೋನಿ. ಇಲ್ಲಿ ಓಡಾಡಕ್ ಆಗ್ತಾ ಇಲ್ಲ. ಮ- ರಾತ್ರಿ ಹೊತ್ತಂತೂ ಬರೋಕೆ ಆಗಲ್ಲ. ಹುಡುಗರು ಶಾಲೆ ಮಕ್ಳು ಹೋಗಕ್ಕೆ ಆಗ್ತಾ ಇಲ್ಲ ಇಲ್ಲಿಂದ.
ಹ್ಮ್
ಹೆಂಗ್ ಬರ್ಬೇಕು ಇಲ್ಲಿಂದ? ನೋಡ್ರಿ, ಹಿಂಗೈತೆ.
ಹ್ಮ್
ಒಂದಷ್ಟು ಜನ ಬಿದ್ದೋಗವ್ರು ಇಲ್ಲಿಂದ.
ಹ್ಮ್
ರಾತ್ರಿ ಹೊತ್ತು ಬರೋಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಟ ಇದ್ರಲ್ಲಿ ಗಾಡಿನಲ್ಲಿ ಬಿದ್ದೋಗವ್ರೆ.
ಹ್ಞೂ
ನಾವು ರಾತ್ರಿ ಹೊತ್ತಿಗೆ ಬರೋಕೆ ಆಗಲ್ಲ. ಪಾಪ ಮೊನ್ನೆ ಬಂದು ಯಾರೋ ಒಂದು ಅಜ್ಜಿ ಬಿದ್ದೋಗೈತೆ.
ಇಲ್ಲಿ
ಹ್ಮ್ ನೀರ್ ಬರ್ತಾ ಇತ್ತು, ಅಜ್ಜಿ ಬಿದ್ದೋಗೈತೆ. ಏನ್ ಮಾಡ್ತೀರಾ?
ಬಸ್ ಎಲ್ಲ ಸಿಕ್ಕಾಕೊಂಡಿದೆ ಅಂತೆ.
ಹ್ಮ್ ಬಸ್ ಎಲ್ಲ ಮನೆ ಎಲ್ಲ ಬಸ್ ಸಿಕ್ಕಾಕೊಂಡಿತ್ತು, ಟೆಂಪೋ ಸಿಕ್ಕಾಕೊಂಡಿತ್ತು ಶನಿವಾರದ ದಿವಸ ನಿನ್ನೆ.
ಹ್ಮ್ ಹ್ಮ್
ಶ ಇದು ಟೆಂಪೋ ಇದು ಬರ್ತಿತ್ತಲ್ಲ
ಹ್ಮ್
ಸಂತೆಗೆ ಹೋಗೋವಾಗ, ಆಟೋ ಎಲ್ಲ ಸಿಕ್ಕಾಕೊಂಡಿತ್ತು.
ಹ್ಮ್ ಎಷ್ಟು ಆಳ ಇದೆಯಮ್ಮ ಗುಂಡಿ ಅದು?
ಅದು ಸುಮಾರು ಒಂದು ಮೊಣಕಾಲು ಉದ್ದ ಇರ್ಬೇಕು.
ಗುಂಡಿ ಎಷ್ಟು ದಿವಸದಿಂದ ಇದೆ?
ಆವಾಗ್ಲೇ ಎಷ್ಟು ಆಗ್ಲೇ ಒಂದು ಆರು ತಿಂಗಳಿಂದ ಈ ಥರನೇ ಐತದು.
ಯಾರೂ ಬರ್ತಾ ಇಲ್ಲ.
ಯಾರು ಬಂದಿಲ್ಲ, ನೋಡು ಇಲ್ಲ.
ಹ್ಮ್ ಹ್ಮ್ ಎಲ್ಲಿ ಬರ್ತೈತೆ ಇದು ರಸ್ತೆ? ಎಲ್ಲಿ ಬರ್ತೈತೆ?
ಇದು ಹೊಳವನಹಳ್ಳಿ, ಕೊರಟಗೆರೆ ತಾಲೂಕಲ್ಲ ಮತ್ತೆ.
ಹ್ಮ್ ಹ್ಮ್
ಹ್ಮ್ ಗೋರಿಬಿದ್ಲು ರೋಡು.
ಹ್ಮ್ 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 ನಿಮ್ಮ ಹೆಸರಕ್ಕ?
ಹ್ಮ್ ರಂಗಮ್ಮ.
news karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.